ಆತ್ಮೀಯ ವಿದ್ಯಾರ್ಥಿಗಳೇ, PUC ಪ್ರಥಮ ವರ್ಗದ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಿರೋ ಹಾಗೆ ಸನ್ 2020-21ನೇ ಸಾಲಿಗೆ ಸಂಬಂಧಪಟ್ಟಿರೋ ಹಾಗೆ ಪಠ್ಯಕ್ರಮಕ್ಕೆ ಸಂಬಂಧ ವಿಷಯವನ್ನು ಇವತ್ತಿನ ಈ ಮೊದಲನೇ ಅವಧಿಯಲ್ಲಿ ನಾವು ಅಧ್ಯಯನವನ್ನು ಮಾಡೋಣ. ಈಗಾಗಲೇ ನೀವು ಇಲ್ಲಿ ಗ್ರೀನ್ ಬೋರ್ಡ್ ಮೇಲೆ ನೋಡ್ತಾ ಇದ್ದೀರಿ, ಪ್ರಥಮ PUC ರಾಜ್ಯಶಾಸ್ತ್ರ ಒಟ್ಟು ಪ್ರತಿ ವರ್ಷ 9 ಅಧ್ಯಾಯಗಳ ಕುರಿತಾಗಿರುವಂಥ ಅಧ್ಯಯನವನ್ನು ರಾಜ್ಯಶಾಸ್ತ್ರದ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಬಟ್ ನಿಮಗೆ ಎಲ್ಲರಿಗೂ ತಿಳಿದಿರೋ ಹಾಗೆ ಪ್ರಸ್ತುತ ವರ್ಷ ಕೋವಿಡ್-19 ಒಂದು ಕಾರಣಕ್ಕಾಗಿ ಎಲ್ಲ ವಿಷಯದಲ್ಲಿ ಸಹಿತ ಪಠ್ಯಕ್ರಮವನ್ನು ರಿಡ್ಯೂಸ್ ಮಾಡಿದ್ದಾರೆ. ಇರುವಂತಹ ಅಧ್ಯಾಯಗಳನ್ನು, ಅದರಲ್ಲಿರುವಂಥ ಕೆಲವು ವಿಷಯಗಳನ್ನು ತೆಗೆದುಹಾಕಿದ್ದಾರೆ. ಆ ರೀತಿಯಲ್ಲಿ ರಾಜ್ಯಶಾಸ್ತ್ರ ಪ್ರಥಮ ವರ್ಷದಲ್ಲಿ ಸಹಿತ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಸರ್ಕಾರದ ಆದೇಶದನ್ವಯ ಇರುವಂತಹ 9 ಅಧ್ಯಾಯಗಳಲ್ಲಿ ಈಗಾಗಲೇ ನೀವು ಇಲ್ಲಿ ನೋಡ್ತಾ ಇದ್ದೀರಿ, 9 ಅಧ್ಯಾಯಗಳ ಹೆಸರುಗಳನ್ನು ಇಲ್ಲಿ ಬರೆಯಲಾಗಿದೆ. 8 ಮತ್ತು 9 ಅಧ್ಯಾಯಗಳು ಏನದಾವಲ್ಲ, 8ನೇ ಅಧ್ಯಾಯದಲ್ಲಿ ಕೆಲವು ವಿಷಯಗಳನ್ನು ಮತ್ತು 9ನೇ ಅಧ್ಯಾಯ ಒಟ್ಟಾರೆಯಾಗಿ ತೆಗೆದುಹಾಕಿರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಹೀಗಾಗಿ ಈ ವರ್ಷ ಅಂದರೆ 2020-21ನೇ ಸಾಲಿಗೆ ಅಧ್ಯಯನವನ್ನು ಮಾಡಬೇಕಾಗಿರುವಂಥ ಅಧ್ಯಾಯದ ಹೆಸರುಗಳನ್ನು ಇಲ್ಲಿ ನಾನು ಉಲ್ಲೇಖಿಸಿದ್ದೇನೆ. ಮೊದಲನೇ ಅಧ್ಯಾಯ ರಾಜ್ಯಶಾಸ್ತ್ರ ಒಂದು ಅಧ್ಯಯನ ಅನ್ನುವಂಥದ್ದು. ರಾಜ್ಯಶಾಸ್ತ್ರ ಒಂದು ಅಧ್ಯಯನ, ಇದು ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಿರೋ ಹಾಗೆ ಇರುವಂತಹ ಮೊದಲನೇ ಒಂದು ಅಧ್ಯಾಯ. ಆ ರಾಜ್ಯಶಾಸ್ತ್ರ ಒಂದು ಅಧ್ಯಯನದಲ್ಲಿ 1.1ರಲ್ಲಿ ನಾವು ಅಧ್ಯಯನವನ್ನು ಮಾಡಬೇಕಾಗಿರುವಂಥದ್ದು ರಾಜ್ಯಶಾಸ್ತ್ರದ ಅರ್ಥ, ರಾಜ್ಯಶಾಸ್ತ್ರದ ಸ್ವರೂಪ ಮತ್ತು ರಾಜ್ಯಶಾಸ್ತ್ರದ ವ್ಯಾಪ್ತಿ. ಈ ರೀತಿಯಾಗಿರುವಂಥ ಅಧ್ಯಯನವನ್ನು ನಾವಿಲ್ಲಿ ಮಾಡಬೇಕಾಗಿರುವಂಥದ್ದು ರಾಜ್ಯಶಾಸ್ತ್ರ ಒಂದು ಅಧ್ಯಯನ ಅನ್ನುವಂಥ ಒಂದು ಮೊದಲನೇ ಅಧ್ಯಾಯ. 1.1ರಲ್ಲಿ ರಾಜ್ಯಶಾಸ್ತ್ರದ ಅರ್ಥ, ರಾಜ್ಯಶಾಸ್ತ್ರದ ಸ್ವರೂಪ ಮತ್ತು ರಾಜ್ಯಶಾಸ್ತ್ರದ ವ್ಯಾಪ್ತಿ, meaning nature and scope of the political science ಕುರಿತಾಗಿರುವಂಥ ವಿಷಯವನ್ನು ನಾವಿಲ್ಲಿ ಅಧ್ಯಯನವನ್ನು ಮಾಡಬೇಕಾಗಿರುವಂಥದ್ದು. ನೆಕ್ಸ್ಟ್ 1.2ದಲ್ಲಿ ಮೊದಲನೇ ಅಧ್ಯಾಯದಲ್ಲಿ ಎರಡು ಟಾಪಿಕ್ ಇಲ್ಲಿ ನಾವು ಕಾಣ್ತಾ ಇದ್ದೀವಿ. ಮೊದಲನೇದು ಅರ್ಥ, ಸ್ವರೂಪ ಮತ್ತು ವ್ಯಾಪ್ತಿ, ಎರಡನೇದ್ದು ಪ್ರಾಮುಖ್ಯತೆ, importance of the political science. ಸಮಕಾಲೀನ ಪ್ರಪಂಚದಲ್ಲಿ ಇವತ್ತಿನ ಒಂದು ಕಾಲಘಟ್ಟದಲ್ಲಿ, ಇವತ್ತಿನ ಒಂದು ಸಂದರ್ಭದಲ್ಲಿ ರಾಜ್ಯಶಾಸ್ತ್ರದ ಉಪಯುಕ್ತತೆ ಏನದ, ರಾಜ್ಯಶಾಸ್ತ್ರದ ಅಧ್ಯಯನವನ್ನು ಮಾಡುವುದರಿಂದ ಆಗುವಂತಹ ಲಾಭಗಳೇನಾದವು, ರಾಜ್ಯಶಾಸ್ತ್ರದ ಅಧ್ಯಯನದ ಅವಶ್ಯಕತೆ ಪ್ರಸ್ತುತ ಸಂದರ್ಭದಲ್ಲಿ ಏನದ ಅನ್ನುವಂಥದ್ದು ರಾಜ್ಯಶಾಸ್ತ್ರದ ಮಹತ್ವ ಅಥವಾ ರಾಜ್ಯಶಾಸ್ತ್ರದ ಪ್ರಾಮುಖ್ಯತೆಯಲ್ಲಿ 1.2ದಲ್ಲಿ ನಾವು ಕಾಣ್ತಾ ಇದ್ದೀವಿ. ಇಂತಿಷ್ಟು ಮೊದಲನೇ ಅಧ್ಯಾಯದಲ್ಲಿ ಅಧ್ಯಯನವನ್ನು ಮಾಡಬೇಕಾಗಿರುವಂತಹ ಒಟ್ಟು ವಿಷಯ ವಸ್ತು ರಾಜ್ಯಶಾಸ್ತ್ರ ಒಂದು ಅಧ್ಯಯನ 1.1ದಲ್ಲಿ ಅರ್ಥ, ಸ್ವರೂಪ ಮತ್ತು ವ್ಯಾಪ್ತಿ, 1.2ದಲ್ಲಿ ರಾಜ್ಯಶಾಸ್ತ್ರದ ಅಧ್ಯಯನದ ಪ್ರಾಮುಖ್ಯತೆ ಅನ್ನುವಂಥ ಈ ಎರಡು ವಿಷಯಗಳನ್ನ ಇಲ್ಲಿ ನಾವು ಮೊದಲನೇ ಅಧ್ಯಾಯದಲ್ಲಿ ಅಧ್ಯಯನವನ್ನ ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳೇ, ಎರಡನೇ ಒಂದು ಅಧ್ಯಾಯ ರಾಜ್ಯ. ರಾಜ್ಯಶಾಸ್ತ್ರದಲ್ಲಿ ಬರುವಂತಹ ಮೊದಲನೇ ಅಧ್ಯಾಯ ರಾಜ್ಯಶಾಸ್ತ್ರದ ಒಂದು ಅಧ್ಯಯನ ಅನ್ನುವಂಥದ್ದಾದರೆ, ಎರಡನೇ ಒಂದು ಅಧ್ಯಾಯದ ಹೆಸರು ರಾಜ್ಯ. ಈ ರಾಜ್ಯದ ಕುರಿತಾಗಿರುವಂಥದ್ದಲ್ಲಿ ಅಧ್ಯಯನವನ್ನು ಮಾಡಬೇಕಾಗಿರುವಂಥದ್ದು 2.1 ಮತ್ತು 2.2ದಲ್ಲಿ. ಇಲ್ಲಿ ಸಹಿತ ಎರಡು ಒಂದು ಟಾಪಿಕ್ಗಳನ್ನು ಕಾಣ್ತಾ ಇದ್ದೀವಿ. ಮೊದಲನೇದಾಗಿ ರಾಜ್ಯದ ಅರ್ಥ, ರಾಜ್ಯಕ್ಕೆ ಸಂಬಂಧಪಟ್ಟಿರುವಂತಹ ಬೇರೆ ಬೇರೆ ರೀತಿಯಾಗಿರುವಂತಹ ರಾಜಕೀಯ ಚಿಂತಕರು, ರಾಜಕೀಯ ವಿದ್ವಾಂಸರು, ರಾಜಕೀಯ ತತ್ವಜ್ಞಾನಿಗಳು, ಪೊಲಿಟಿಕಲ್ ಫಿಲಾಸಫರ್ಸ್ ಯಾವ ರೀತಿಯಾಗಿರುವಂತಹ ಒಂದು ವ್ಯಾಖ್ಯಾನವನ್ನು ಇಲ್ಲಿ ಕೊಟ್ಟಿದ್ದಾರೆ. ರಾಜ್ಯ ಅಂತಂದ್ರೆ ಏನು ಅನ್ನುವಂಥದ್ದನ್ನು ಅವರದೇ ಆಗಿರುವಂತಹ ಒಂದು ಬೇರೆ ಬೇರೆ ರೀತಿಯಾಗಿರುವಂತಹ ರಾಜಕೀಯ ತತ್ವಶಾಸ್ತ್ರಜ್ಞರ ಒಂದು ಚಿಂತನೆಗಳಲ್ಲಿ ರಾಜ್ಯ ಅಂತಂದ್ರೆ ಏನು ಅನ್ನುವಂಥದ್ದನ್ನು ಅವರ ಅಭಿಪ್ರಾಯವನ್ನು ಪಟ್ಟಿದ್ದಾರೆ ಅನ್ನುವಂಥ ಕುರಿತಾಗಿರುವಂತಹ ವಿವಿಧ ರಾಜಕೀಯ ಚಿಂತಕರ ಒಂದು ವ್ಯಾಖ್ಯೆಗಳು ಮತ್ತು ರಾಜ್ಯದ ಮೂಲಾಂಶಗಳು. ರಾಜ್ಯದ ಮೂಲಾಂಶ, ಅಲ್ಲಿ ನಾಲ್ಕು ಮೂಲಾಂಶಗಳ ಕುರಿತಾಗಿರುವಂಥದ್ದು ನಾವು ಅಧ್ಯಯನವನ್ನ ಮಾಡಬೇಕಾಗಿರುವಂಥದ್ದು. ಹೀಗಾಗಿ ರಾಜ್ಯ ಅನ್ನುವಂಥ ಎರಡನೇ ಅಧ್ಯಾಯದಲ್ಲಿ ರಾಜ್ಯದ ಅರ್ಥ, ರಾಜ್ಯದ ವ್ಯಾಖ್ಯೆಗಳು ಮತ್ತು ರಾಜ್ಯದ ಮೂಲಾಂಶಗಳು ಅನ್ನುವಂಥದ್ದು 2.1ದಲ್ಲಿ ಅಧ್ಯಯನವನ್ನು ಮಾಡಿದ್ದೆ. ಆದರೆ 2.2ದಲ್ಲಿ ನಾವು ನೋಡಬೇಕಾಗಿರುವಂಥದ್ದು ಅರ್ಥ ಮತ್ತು ವ್ಯತ್ಯಾಸ. ಅರ್ಥ ಮತ್ತು ವ್ಯತ್ಯಾಸ ಇಲ್ಲಿ ಸಹಿತ 2.2ದಲ್ಲಿ ಅ, ಆ, ಇದಲ್ಲಿ ಮೂರು ವಿಷಯಗಳನ್ನು ನಾವು ಇಲ್ಲಿ ಇಟ್ಟಿದ್ದಾರೆ ಪಠ್ಯಕ್ರಮಕ್ಕೆ. ಅರ್ಥ ಮತ್ತು ವ್ಯತ್ಯಾಸದಲ್ಲಿ ಒಂದು ರಾಜ್ಯ ಮತ್ತು ಸಮಾಜ, ರಾಜ್ಯ ಮತ್ತು ಸಂಘ ಸಂಸ್ಥೆಗಳು, ರಾಜ್ಯ ಮತ್ತು ರಾಷ್ಟ್ರ, ಇವುಗಳ ಅರ್ಥ ಏನದ? ರಾಜ್ಯದ ಅರ್ಥ ಅನ್ನುವಂಥದ್ದನ್ನು 2.1ದಲ್ಲಿ ಈಗಾಗಲೇ ನಾವು ನೋಡಿದ್ದೀವಿ. ಇನ್ನು ಸಮಾಜದ ಅರ್ಥ, ಸಂಘ ಸಂಸ್ಥೆಗಳ ಅರ್ಥ, ರಾಷ್ಟ್ರದ ಅರ್ಥ. ಆನಂತರ ರಾಜ್ಯ ಮತ್ತು ಸಮಾಜದಲ್ಲಿರುವಂತಹ ವ್ಯತ್ಯಾಸ, ರಾಜ್ಯ ಮತ್ತು ಸಂಘ ಸಂಸ್ಥೆಗಳ ಮಧ್ಯದಲ್ಲಿರುವಂತಹ ವ್ಯತ್ಯಾಸ, ರಾಜ್ಯ ಮತ್ತು ರಾಷ್ಟ್ರದ ಮಧ್ಯದಲ್ಲಿರುವಂತಹ ವ್ಯತ್ಯಾಸ.
ಈ ವಿಷಯವನ್ನ ಎರಡನೇ ಅಧ್ಯಾಯವಾಗಿರುವಂತಹ ರಾಜ್ಯ ಅನ್ನುವಂಥದ್ರಲ್ಲಿ, ರಾಜ್ಯ ಅನ್ನುವಂಥ ಅಧ್ಯಾಯದಲ್ಲಿ ನಾವು ಅಧ್ಯಯನವನ್ನು ಮಾಡಬೇಕಾಗ್ಯದ. ನೆಕ್ಸ್ಟ್ ಮೂರನೇ ಒಂದು ಅಧ್ಯಾಯ ಮೂಲಭೂತ ರಾಜಕೀಯ ಪರಿಕಲ್ಪನೆಗಳು ಅನ್ನುವಂಥದ್ದು. ಮೂಲಭೂತ ರಾಜಕೀಯ ಪರಿಕಲ್ಪನೆ. ಇದರಲ್ಲಿ ಮೂಲಭೂತ ರಾಜಕೀಯ ಪರಿಕಲ್ಪನೆಗಳಲ್ಲಿ 3.1ರಲ್ಲಿ ನಾವು ಪೀಠಿಕೆ ಅಥವಾ ಪ್ರಸ್ತಾವನೆ ಕುರಿತಾಗಿರುವಂಥದ್ದು ಸ್ವಲ್ಪದಲ್ಲಿ ನೋಡಬೇಕಾಗಿರುವಂಥದ್ದು. ಮೂಲಭೂತ ರಾಜಕೀಯ ಪರಿಕಲ್ಪನೆಯ ಪ್ರಸ್ತಾವನೆ ಅಥವಾ ಪೀಠಿಕೆ, ಒಂದು ಪರಿಚಯ ಅಲ್ಲಿ 3.1ರಲ್ಲಿ. ಆನಂತರ 3.2, 3.3, 3.4, 3.5 and 3.6 ಈ ರೀತಿಯಲ್ಲಿ ಮೂರನೇ ಅಧ್ಯಾಯದಲ್ಲಿ ನಾವು ಅಧ್ಯಯನವನ್ನು ಮಾಡಬೇಕಾಗಿರುವಂಥದ್ದು. ಇಲ್ಲಿ 3.1 ಕುರಿತಾಗಿ ಈಗಾಗಲೇ ನಿಮ್ಗೆ ಹೇಳಾಯಿತು. ಒಂದು ಮೂಲಭೂತ ರಾಜಕೀಯ ಪರಿಕಲ್ಪನೆಗಳ ಪರಿಚಯಾತ್ಮಕವಾಗಿರುವಂಥ ಅಧ್ಯಯನವನ್ನು ಅಲ್ಲಿ ನಾವು ಮಾಡ್ತಾ ಇದ್ದೀವಿ. ನೆಕ್ಸ್ಟ್ 3.2ದಲ್ಲಿ ಅಧ್ಯಯನವನ್ನು ಮಾಡಬೇಕಾಗಿರುವಂಥದ್ದು ಪರಮಾಧಿಕಾರ. ಪರಮಾಧಿಕಾರ ರಾಜ್ಯದ ಸರ್ವಶ್ರೇಷ್ಠ ಅಧಿಕಾರ, ರಾಜ್ಯದ ಮೂಲಾಂಶದಲ್ಲಿ ಒಂದು ಬರ್ತದೆ ಪರಮಾಧಿಕಾರ ಅನ್ನುವಂಥದ್ದು. ಆ ಪರಮಾಧಿಕಾರದ ಅರ್ಥ ಮತ್ತು ಲಕ್ಷಣಗಳನ್ನು 3.2ದಲ್ಲಿ ನಾವು ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ನೆಕ್ಸ್ಟ್ 3.3ದಲ್ಲಿ ನಾವು ನೋಡಬೇಕಾಗಿರುವಂಥದ್ದು ಕಾನೂನು, ಲಾ, ಅದರ ಒಂದು ಅರ್ಥ ಮತ್ತು ವಿಧಗಳನ್ನು ನಾವು ಅಧ್ಯಯನವನ್ನು ಮಾಡಬೇಕಾಗಿರುವಂಥದ್ದು. ವಿಧಗಳಂತಾರೆ ಪ್ರಕಾರಗಳು, ಕಾನೂನಿನ ಅರ್ಥ ಮತ್ತು ಕಾನೂನಿನ ಪ್ರಕಾರಗಳು. ನೆಕ್ಸ್ಟ್ 3.4ದಲ್ಲಿ ಸ್ವಾತಂತ್ರ್ಯ, ಅದರದ್ದು ಸಹಿತ ಅರ್ಥ ಮತ್ತು ವಿಧಗಳು ಅಥವಾ ಪ್ರಕಾರಗಳು. ನೆಕ್ಸ್ಟ್ 3.5ದಲ್ಲಿ ಸಮಾನತೆ, ಅರ್ಥ ಮತ್ತು ವಿಧಗಳು. ನೆಕ್ಸ್ಟ್ 3.6ದಲ್ಲಿ ನಾವು ಕಾಣ್ತಾ ಇರುವಂಥದ್ದು ಹಕ್ಕುಗಳು. ಇವೆಲ್ಲವೂ ಸಹಿತ ಮೂಲಭೂತ ರಾಜಕೀಯ ಪರಿಕಲ್ಪನೆ. ಪರಮಾಧಿಕಾರ, ಅದರ ಅರ್ಥ ಮತ್ತು ಲಕ್ಷಣಗಳನ್ನು ನಾವು ನೋಡಬೇಕಾಗಿದೆ. ನೆಕ್ಸ್ಟ್ 3.3ದಲ್ಲಿ ಬರುವಂತಹ ಕಾನೂನು, 3.4ದಲ್ಲಿ ಬರುವಂತಹ ಸ್ವಾತಂತ್ರ್ಯ, 3.5ದಲ್ಲಿ ಬರುವಂತಹ ಸಮಾನತೆ, 3.6ದಲ್ಲಿ ಬರುವಂತಹ ಹಕ್ಕುಗಳ ಈ ಅರ್ಥ ಮತ್ತು ವಿಧಗಳನ್ನು ನಾವು ಮೂರನೇ ಅಧ್ಯಾಯವಾಗಿರುವಂತಹ ಮೂಲಭೂತ ರಾಜಕೀಯ ಪರಿಕಲ್ಪನೆಯಲ್ಲಿ ಅಧ್ಯಯನವನ್ನ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು. ನೆಕ್ಸ್ಟ್ ನಾಲ್ಕನೇ ಅಧ್ಯಾಯ. ನಾಲ್ಕನೇ ಅಧ್ಯಾಯ ಸಂವಿಧಾನ ಮತ್ತು ಸರ್ಕಾರ. ಇಲ್ಲಿ ಎರಡು ರೀತಿಯಾಗಿರುವಂಥದ್ದನ್ನು ಮತ್ತು ಅನ್ನುವಂಥದ್ದನ್ನು ಬಂತು. ಸಂವಿಧಾನದ ಕುರಿತಾಗಿ ಸಹಿತ ಅಧ್ಯಯನವನ್ನು ಮಾಡಬೇಕಾಗಿರುವಂಥದ್ದು, ಸರ್ಕಾರದ ಕುರಿತು ಅಧ್ಯಯನವನ್ನು ಮಾಡಬೇಕಾಗಿರುವಂಥದ್ದು. ನಾಲ್ಕನೇ ಅಧ್ಯಾಯದಲ್ಲಿ ಅಲ್ಲಿ 4.1ರಲ್ಲಿ ಸಂವಿಧಾನದ ಅರ್ಥ ಮತ್ತು ಮಹತ್ವ, 4.2ದಲ್ಲಿ ಸಂವಿಧಾನಾತ್ಮಕ ಸರ್ಕಾರದ ಅರ್ಥ ಮತ್ತು ಲಕ್ಷಣಗಳು, 4.3ದಲ್ಲಿ ಸಂವಿಧಾನದ ವಿಧಗಳು, ಸಂವಿಧಾನದ ಪ್ರಕಾರಗಳು, ಬೇರೆ ಬೇರೆ ರೀತಿಯಾಗಿರುವಂತಹ ಒಂದು ಪ್ರಕಾರಗಳು ಸಂವಿಧಾನದ ಬರ್ತವೆ. ಅದರಲ್ಲಿ ಪ್ರಮುಖವಾಗಿ ಲಿಖಿತ ಮತ್ತು ಅಲಿಖಿತ ಸಂವಿಧಾನ, ಅನಮ್ಯ ಮತ್ತು ನಮ್ಯ ಸಂವಿಧಾನ, ಈ ನಾಲ್ಕು ರೀತಿಯಾಗಿರುವಂತಹ ಸಂವಿಧಾನದ ಪ್ರಕಾರದ ಅರ್ಥ ಮತ್ತು ಲಕ್ಷಣಗಳನ್ನು ನಾವು ಈ ಅಧ್ಯಾಯದಲ್ಲಿ ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಆನಂತರ ಆದರ್ಶ ಸಂವಿಧಾನ, ಉತ್ತಮ ರೀತಿಯಾಗಿರುವಂತಹ ಸಂವಿಧಾನದಲ್ಲಿ ಇರಬೇಕಾಗಿರುವಂತಹ ಅಗತ್ಯ ಅಂಶಗಳು. ನಾವು ಯಾವ ಸಂವಿಧಾನಕ್ಕೆ ಉತ್ತಮ ಸಂವಿಧಾನ ಅಂತ ಕರಿತೀವಿ, ಈ ರೀತಿಯಾಗಿರುವಂತಹ ಅಂಶಗಳು ಇದ್ದಾಗ ಮಾತ್ರ ಆ ಸಂವಿಧಾನಕ್ಕೆ ಆದರ್ಶ ಸಂವಿಧಾನ ಅನ್ನುವಂಥದ್ದನ್ನು ಕರೀಲಿಕ್ಕೆ ಬರ್ತದ ಅಂತ ಒಂದು ಯಾವ್ಯಾವ ಅಲ್ಲಿ ಅಂಶಗಳು ಆ ಸಂವಿಧಾನದಲ್ಲಿ ಇರಬೇಕು ಅನ್ನುವಂಥದ್ದರ ಕುರಿತಾಗಿರುವಂಥ ಅಧ್ಯಯನ. ನೆಕ್ಸ್ಟ್ 4.5ದಲ್ಲಿ ಸರ್ಕಾರ ಅನ್ನುವಂಥದ್ರಲ್ಲಿ ಸರ್ಕಾರದ ವಿಧಗಳು. ಈಗಾಗಲೇ ನಾವು ಸಂವಿಧಾನದ ನಾಲ್ಕು ವಿಧಗಳ ಕುರಿತಾಗಿರುವಂಥದ್ದನ್ನು ಇಲ್ಲಿ ನೋಡ್ತಾ ಇದ್ದೀವಿ. ಲಿಖಿತ ಮತ್ತು ಅಲಿಖಿತ ಸಂವಿಧಾನ, ಅನಮ್ಯ ಮತ್ತು ನಮ್ಯ ಸಂವಿಧಾನ. ಆ ರೀತಿಯಲ್ಲಿ ಸರ್ಕಾರ ಅನ್ನುವಂಥದ್ದನ್ನ ನಾವೇ 4.4 5ರಲ್ಲಿ ಅಧ್ಯಯನವನ್ನು ಮಾಡ್ತಾ ಇದೀವಲ್ಲ, ಆ ಸರ್ಕಾರದ ವಿಧಗಳಲ್ಲಿ ಪ್ರಜಾಸತ್ತಾತ್ಮಕ ಮತ್ತು ನಿರಂಕುಶ ಸರ್ಕಾರ, ಸಂಸದೀಯ ಮತ್ತು ಅಧ್ಯಕ್ಷೀಯ ಸರ್ಕಾರ, ನೆಕ್ಸ್ಟ್ ಏಕಾತ್ಮಕ ಮತ್ತು ಸಂಯುಕ್ತ ಸರ್ಕಾರ. ಈ ರೀತಿಯಾಗಿರುವಂತಹ ಒಟ್ಟು ಆರು ರೀತಿಯಾಗಿರುವಂತಹ ಸರ್ಕಾರಗಳ ಅಧ್ಯಯನವನ್ನ ನಾವು ನಾಲ್ಕನೇ ಅಧ್ಯಾಯವಾಗಿರುವಂತಹ ಸಂವಿಧಾನ ಮತ್ತು ಸರ್ಕಾರದಲ್ಲಿ ಅಧ್ಯಯನವನ್ನ ಮಾಡಬೇಕಾಗಿದೆ. ಸರ್ಕಾರದ ವಿಧಗಳಲ್ಲಿ ಪ್ರಜಾಸತ್ತಾತ್ಮಕ ಮತ್ತು ಅಲ್ಲಿ ನಾವು ನೋಡಬೇಕಾಗಿರುವಂಥದ್ದು ನಿರಂಕುಶ ಸರ್ಕಾರ, ಸಂಸದೀಯ ಮತ್ತು ಅಧ್ಯಕ್ಷೀಯ ಸರ್ಕಾರ. ಕೆಲವೊಂದು ಹಳೆಯ ಪುಸ್ತಕದಲ್ಲಿ ಅಲ್ಲಿ ಸಹಿತ ನಿರಂಕುಶ ಆಗ್ಯದ, ಅದರಲ್ಲಿ ಬದಲಾವಣೆಯನ್ನು ಮಾಡಿಕೊಂಡು ಸಂಸದೀಯ ಮತ್ತು ಅದಕ್ಕೆ ವಿರುದ್ಧವಾಗಿರುವಂಥ ಒಂದು ಅಧ್ಯಕ್ಷೀಯ ಸರ್ಕಾರದ ಕುರಿತಾಗಿರುವಂಥ ಅಧ್ಯಯನವನ್ನು ಮಾಡಬೇಕಾಗಿರುವಂಥದ್ದು. ಆನಂತರ ಏಕಾತ್ಮಕ ಮತ್ತು ಸಂಯುಕ್ತ ಸರ್ಕಾರದ ಅಧ್ಯಯನವನ್ನು ನಾಲ್ಕನೇ ಅಧ್ಯಾಯವಾಗಿರುವಂತಹ ಸಂವಿಧಾನ ಮತ್ತು ಸರ್ಕಾರದಲ್ಲಿ ನಾವು ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಐದನೇ ಅಧ್ಯಾಯ ನೀವು ನೋಡ್ತಾ ಇದ್ದೀರಿ, ಭಾರತದ ಸಂವಿಧಾನ. ಭಾರತದ ಸಂವಿಧಾನ. ಈಗಾಗಲೇ ನಾವು ನಾಲ್ಕನೇ ಅಧ್ಯಾಯ ಸಂವಿಧಾನ ಮತ್ತು ಸರ್ಕಾರದಲ್ಲಿ ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಬಟ್ ಇಲ್ಲಿ ಇರುವಂಥದ್ದು ಕೇವಲ ಭಾರತದ ಸಂವಿಧಾನದ ಕುರಿತಾಗಿರುವಂತಹ ಅಧ್ಯಯನ. ಇದು ಬೇರೆ ಬೇರೆ ರೀತಿಯಾಗಿರುವಂತಹ ರಾಷ್ಟ್ರದಲ್ಲಿ ಬರುವಂತಹ ಒಂದು ಸಂವಿಧಾನದ ಕುರಿತಾಗಿರುವಂತಹ ವಿಷಯಗಳು ಸಹಿತ ಇಲ್ಲಿ ಬರ್ತಾ ಇದ್ದಾವೆ. ಬಟ್ ಇನ್ನು ಐದನೇ ಅಧ್ಯಾಯ ಇದು ಕೇವಲ ಭಾರತಕ್ಕೆ ಸಂಬಂಧಪಟ್ಟಿರುವಂಥದ್ದು, ಭಾರತದ ಸಂವಿಧಾನಕ್ಕೆ ಮಾತ್ರ ಸಂಬಂಧಪಟ್ಟಿರುವಂಥದ್ದು ಅನ್ನುವಂಥದ್ದನ್ನು ಕಾಣ್ತಾ ಇದ್ವಿ. ಹೀಗಾಗಿ 5.1ದಲ್ಲಿ ಸಂವಿಧಾನ ರಚನಾ ಸಮಿತಿ, ನೆಕ್ಸ್ಟ್ ಎರಡನೇದಾಗಿ 5.2ದಲ್ಲಿ ಸಂವಿಧಾನ ಕರಡು ಸಮಿತಿ, 5.3ದಲ್ಲಿ ಸಂವಿಧಾನದ ಪೂರ್ವ ಪೀಠಿಕೆ, 5.4ದಲ್ಲಿ ಸಂವಿಧಾನದ ಮೂಲತತ್ವಗಳು, ನೆಕ್ಸ್ಟ್ 5.5ದಲ್ಲಿ ನಾವು ಅಧ್ಯಯನವನ್ನು ಮಾಡ್ತಾ ಇರುವಂಥದ್ದು ಭಾರತದ ಪೌರರ ಅಥವಾ ನಾಗರಿಕರ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಮತ್ತು RTE ಅನ್ನುವಂಥದ್ದರ ಕುರಿತಾಗಿರುವಂಥ ಅಧ್ಯಯನ ನಾವು ಐದನೇ ಅಧ್ಯಾಯವಾಗಿರುವಂಥ ಭಾರತದ ಸಂವಿಧಾನದಲ್ಲಿ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಆರನೇ ಅಧ್ಯಾಯ ಶಾಸಕಾಂಗ, ಏಳನೇ ಅಧ್ಯಾಯ ಕಾರ್ಯಾಂಗ ಮತ್ತು ಎಂಟನೇ ಅಧ್ಯಾಯ ನ್ಯಾಯಾಂಗ. ಇವು ಮೂರು ಸರ್ಕಾರದ ಮೂರು ಅಂಗಗಳು, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಆ ರೀತಿಯಲ್ಲಿ ಶಾಸಕಾಂಗದಲ್ಲಿ ಆ ಶಾಸಕಾಂಗದ ಅರ್ಥ ಮತ್ತು ಮಹತ್ವ 6.1ನಲ್ಲಿ, 6.2ದಲ್ಲಿ ಭಾರತದಲ್ಲಿ ಶಾಸಕಾಂಗ, ಅದರಲ್ಲಿ ಎರಡು ರೀತಿಯಾಗಿರುವಂಥ ಶಾಸಕಾಂಗದ ಕುರಿತಾಗಿರುವಂಥದ್ದು ನಾವು ನೋಡಬೇಕಾಗಿರುವಂಥದ್ದು. 6.2ದಲ್ಲಿ ಬರುವಂಥದ್ದು ಮೊದಲನೇದು ಕೇಂದ್ರ ಶಾಸಕಾಂಗ, ಆನಂತರ ಎರಡನೇದು ರಾಜ್ಯ ಶಾಸಕಾಂಗ. ಕೇಂದ್ರ ಶಾಸಕಾಂಗದಲ್ಲಿ ಲೋಕಸಭೆ, ರಾಜ್ಯಸಭೆ, ಆ ಲೋಕಸಭೆ ಮತ್ತು ರಾಜ್ಯಸಭೆ ಒಂದು ರಚನೆ, ಅಧಿಕಾರ ಮತ್ತು ಕಾರ್ಯಗಳನ್ನು ನೋಡ್ತಾ ಇದ್ದೀವಿ. ಆ ರೀತಿಯಲ್ಲೇ ರಾಜ್ಯ ಶಾಸಕಾಂಗದಲ್ಲಿ ವಿಧಾನಸಭೆ, ವಿಧಾನ ಪರಿಷತ್ ಅನ್ನುವಂಥದ್ದು ಏನು ಸದನಗಳು, ಎರಡು ಸದನಗಳು ಬರ್ತಾವಲ್ಲ, ಅದರ ಕುರಿತಾಗಿರುವಂಥ ಅವುಗಳ ರಚನೆ ಮತ್ತು ಅಧಿಕಾರ ಹಾಗೂ ಕಾರ್ಯಗಳನ್ನು ನಾವು ಆರನೇ ಅಧ್ಯಾಯವಾಗಿರುವಂತಹ ಸರ್ಕಾರದ ಮೊದಲನೇ ಅಂಗವಾಗಿರುವಂತಹ ಶಾಸಕಾಂಗದಲ್ಲಿ ಅಧ್ಯಯನವನ್ನು ಮಾಡ್ತಾ ಇದ್ವಿ. ಅನಂತರ ಶಾಸನ ರಚನಾ ವಿಧಾನ, ಶಾಸನ ಅಂತಾರೆ ಕಾಯಿದೆಗಳು, ಕಾನೂನುಗಳು ಯಾವ ರೀತಿಯಲ್ಲಿ ರಚಿಸಲಾಗ್ತದ, ಶಾಸಕಾಂಗದಲ್ಲಿ ಯಾವ ರೀತಿಯಾಗಿರುವಂಥ ಒಂದು ಆ ಒಂದು ಶಾಸನವನ್ನು ರಚಿಸುವಂಥ ಒಂದು ಪ್ರಕ್ರಿಯೆ ನಡೀತದ ಅನ್ನುವಂಥ ಗೊತ್ತಾಗಿರುವಂಥ ಅಧ್ಯಯನ ಆರನೇ ಅಧ್ಯಾಯವಾಗಿರುವಂಥ ಶಾಸಕಾಂಗದಲ್ಲಿ ನೋಡ್ತಾ ಇದ್ದೀವಿ. ವಿದ್ಯಾರ್ಥಿಗಳೇ, ಏಳನೇ ಅಧ್ಯಾಯ ಕಾರ್ಯಾಂಗ, ಶಾಸಕಾಂಗದ ನಂತರ ಕಾರ್ಯಾಂಗ, ಕಾರ್ಯಾಂಗದ ನಂತರ ನ್ಯಾಯಾಂಗ. ಏಳನೇ ಅಧ್ಯಾಯ ಕಾರ್ಯಾಂಗದಲ್ಲಿ ಅದರಲ್ಲೂ ಸಹಿತ ಅರ್ಥ ಮತ್ತು ಮಹತ್ವ ಸೇಮ್ ಎಲ್ಲವೂ ಸಹಿತ 6.1, 7.1, 8.1. 6.1ದಲ್ಲಿ ಶಾಸಕಾಂಗದ ಅರ್ಥ ಮತ್ತು ಮಹತ್ವ, 7.1ದಲ್ಲಿ ಕಾರ್ಯಾಂಗದ ಅರ್ಥ ಮತ್ತು ಮಹತ್ವ, 8.1ದಲ್ಲಿ ನ್ಯಾಯಾಂಗದ ಅರ್ಥ ಮತ್ತು ಮಹತ್ವ. ಆ ರೀತಿಯಲ್ಲಿ ಕಾರ್ಯಾಂಗ 7.1ದಲ್ಲಿ ಅರ್ಥ ಮತ್ತು ಮಹತ್ವ, 7.2ದಲ್ಲಿ ಭಾರತದಲ್ಲಿ ಕಾರ್ಯಾಂಗ, ಭಾರತದಲ್ಲಿ ಕಾರ್ಯಾಂಗದಲ್ಲಿ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು ಮತ್ತು ಪ್ರಧಾನಮಂತ್ರಿಗಳು ಇವರ ಅಧಿಕಾರ, ನೇಮಕಾತಿ, ನೇಮಕಾತಿ ವಿಧಾನ, ಅಧಿಕಾರ ಮತ್ತು ಕಾರ್ಯಗಳು, ರಾಷ್ಟ್ರಪತಿ ಅಧಿಕಾರ ಮತ್ತು ಕಾರ್ಯಗಳು, ಉಪರಾಷ್ಟ್ರಪತಿ ಅಧಿಕಾರ ಮತ್ತು ಕಾರ್ಯಗಳು, ಭಾರತದ ಪ್ರಧಾನಮಂತ್ರಿ ಅಧಿಕಾರ ಮತ್ತು ಕಾರ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ನೆಕ್ಸ್ಟ್ 7.3ದಲ್ಲಿ ರಾಜ್ಯ ಕಾರ್ಯಾಂಗ, ಅಲ್ಲಿ ನಾವು ನೋಡ್ತಾ ಇರುವಂಥದ್ದು 7.2ದಲ್ಲಿ ಕೇಂದ್ರ ಕಾರ್ಯಾಂಗ, ಕೇಂದ್ರ ಕಾರ್ಯಾಂಗದಲ್ಲಿ ಬರುವಂಥದ್ದು ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು ಮತ್ತು ಪ್ರಧಾನಮಂತ್ರಿಗಳು. ಆ ರೀತಿಯಲ್ಲಿ 7.3ದಲ್ಲಿ ರಾಜ್ಯ ಕಾರ್ಯಾಂಗ, ರಾಜ್ಯ ಕಾರ್ಯಾಂಗದಲ್ಲಿ ಬರುವಂಥದ್ದು ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಇವುಗಳ ಒಂದು ಅಧಿಕಾರ ಮತ್ತು ಕಾರ್ಯಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ನೆಕ್ಸ್ಟ್ ಎಂಟನೇ ಅಧ್ಯಾಯ ನ್ಯಾಯಾಂಗ. ಇಲ್ಲಿ ಕಾಣ್ತಾ ಇದೆನಾ? ಎಂಟನೇ ಅಧ್ಯಾಯ ನ್ಯಾಯಾಂಗ. ಇಲ್ಲಿ ನ್ಯಾಯಾಂಗದಲ್ಲಿ ಕೆಲವೊಂದು ವಿಷಯಗಳನ್ನು ತೆಗೆದಿದ್ದಾರೆ. ಆ ತೆಗೆದಿರುವಂಥದ್ದನ್ನು ಸಹಿತ ಇಲ್ಲಿ ನಾನು ಇಲ್ಲಿ ಡಿಕ್ಟೇಟ್ ಮಾಡಿದ್ದೀನಿ, ನೀವು ನೋಡ್ತಾ ಇದ್ದೀರಿ, ನಾನು ಹೇಳ್ತಾ ಇದ್ದೀನಿ ಈಗ. ಅಲ್ಲಿ ನ್ಯಾಯಾಂಗದಲ್ಲಿ 8.1 ಅರ್ಥ ಮತ್ತು ನ್ಯಾಯಾಂಗದ ಮಹತ್ವ ಇದನ್ನು ಉಳಿಸ್ಕೊಂಡಿದ್ದಾರೆ. ನೆಕ್ಸ್ಟ್ 8.2 ಅನ್ನುವಂಥದ್ದು ಏನದಲ್ಲ, 8.2 ಭಾರತದಲ್ಲಿ ನ್ಯಾಯಾಂಗ ಅನ್ನುವಂಥದ್ದು ಅದನ್ನು ಸಹಿತ ಇಲ್ಲಿ ನಾವು ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ, ನ್ಯಾಯಾಂಗದಲ್ಲಿ ಬರುವಂಥದ್ದು. ಆನಂತರ ನೆಕ್ಸ್ಟ್ ನಾವು ನೋಡಬೇಕಾಗಿರುವಂಥ 8.3ದಲ್ಲಿ ಅಧೀನ ನ್ಯಾಯಾಲಯಗಳೇನದಾವಲ್ಲ ಅವುಗಳನ್ನು ಸಹಿತ ಪಠ್ಯಕ್ರಮ ಈ ವರ್ಷ ಉಳಿಸ್ಕೊಂಡು ಅದರಲ್ಲಿ ಅಧೀನ ನ್ಯಾಯಾಲಯಗಳು ಬರುವಂತಹ ಜಿಲ್ಲಾ ನ್ಯಾಯಾಲಯ, ಕಂದಾಯ ನ್ಯಾಯಾಲಯ, ಗ್ರಾಹಕ ನ್ಯಾಯಾಲಯ, ಕೌಟುಂಬಿಕ ನ್ಯಾಯಾಲಯ ಮತ್ತು ಲೋಕ ಅದಾಲತ್ ಇಂತಿಷ್ಟು ವಿಷಯಗಳನ್ನು ಉಳಿಸಿಕೊಂಡು 8 ಪಾಯಿಂಟ್ ಮೀನ್ಸ್ ನ್ಯಾಯಾಂಗದಲ್ಲಿ ಬರುವಂಥ 8.4ದಲ್ಲಿ ಇಲ್ಲಿ ನೀವು ನೋಡಿ, ಈ ಕಡೆ ತೆಗೆದೇ ಹಾಕಿರುವಂಥ ಒಂದು ಪಠ್ಯಕ್ರಮ ಏನದಲ್ಲ ಅದರಲ್ಲಿ ನ್ಯಾಯಾಂಗದಲ್ಲಿ ಬರುವಂತಹ 8.4ದಲ್ಲಿ ಬರುವಂತಹ ಸಾರ್ವಜನಿಕ ಹಿತಾಸಕ್ತಿ ವ್ಯಾಖ್ಯೆ ಅಥವಾ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಅನ್ನುವಂಥದ್ದನ್ನು ಈ ವರ್ಷ ನಮಗೆ ಅಧ್ಯಯನಕ್ಕಿಲ್ಲ, ಈ ವಿಷಯವನ್ನು ತೆಗೆದುಹಾಕಿದ್ದಾರೆ. ನೆಕ್ಸ್ಟ್ 8.5 ಅಲ್ಲಿ ಬರುವಂತಹ ಭಾರತದ ನ್ಯಾಯಾಂಗದ ಸ್ವಾತಂತ್ರ್ಯ, ಭಾರತದ ನ್ಯಾಯಾಂಗದ ವ್ಯವಸ್ಥೆ ಸ್ವಾತಂತ್ರ್ಯ ಅನ್ನುವಂಥದ್ದು ಯಾವ ರೀತಿಯಾಗಿರುವಂಥ ಆಧಾರದ ಮೇಲೆ ನಾವು ಅಳತೆ ಮಾಡ್ತೀವಿ ಅನ್ನುವಂಥದ್ದನ್ನು ಇದನ್ನು ಈಗ ತೆಗೆದುಹಾಕಿರುವಂಥದ್ದು. ಹೀಗೆ 8.1, 2, 3 ಈ ವಿಷಯಗಳನ್ನು ಇಟ್ಕೊಂಡು 8.4 ಮತ್ತು 8.5 ಅನ್ನುವಂಥದ್ದನ್ನು ತೆಗೆದುಹಾಕಲಾಗಿದೆ. ನೆಕ್ಸ್ಟ್ ಕೊನೆಯ ಒಂದು ಅಧ್ಯಾಯ ನಾವು ನೋಡ್ತಾ ಇರುವಂಥದ್ದು ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣ. 9ನೇ ಅಧ್ಯಾಯ ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣ. ಈ ಅಧ್ಯಾಯ ಒಟ್ಟಾರೆಯಾಗಿ ತೆಗೆದುಹಾಕಿದೆ. ಈ ಅಧ್ಯಾಯದ ಕುರಿತಾಗಿರುವಂಥ ಅಧ್ಯಯನ ಮಾಡುವಂಥ ಅವಶ್ಯಕತೆ ಈ ವರ್ಷ ಪರೀಕ್ಷೆಯ ದೃಷ್ಟಿಕೋನದಿಂದ ನಮಗಿಲ್ಲ. ಬಟ್ ತಿಳ್ಕೊಳ್ಬೇಕಾಗಿತ್ತಂದರೆ ನಾವು ಈ ಅಧ್ಯಾಯದಲ್ಲಿ ಸಹಿತ ಬಹಳಷ್ಟು ಪ್ರಮುಖವಾಗಿರುವಂಥ ಒಂದು ಅಧ್ಯಾಯ ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣ, ಅದರ ಒಂದು ಪೀಠಿಕೆ, ಅರ್ಥ ಮತ್ತು ಮಹತ್ವವನ್ನು. ನೆಕ್ಸ್ಟ್ 9.2ದಲ್ಲಿ ಬರುವಂಥ 73 and 74, 73 ಮತ್ತು 74ನೇ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆಗಳ ಕುರಿತಾಗಿರುವಂಥದ್ದು. ಆನಂತರ 9.3ದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಅದರಲ್ಲಿ ಗ್ರಾಮೀಣ ಸ್ಥಳೀಯ ಸರ್ಕಾರಗಳು ಮತ್ತು ಆದಲ್ಲಿ ನಾವು ನೋಡಬೇಕಾಗಿರುವಂಥದ್ದು ನಗರ ಸ್ಥಳೀಯ ಸರ್ಕಾರಗಳು ಅನ್ನುವಂಥದ್ದು. ಇಂಥಷ್ಟು ಈ ಒಂದು 9ನೇ ಅಧ್ಯಾಯ ಒಟ್ಟಾರೆಯಾಗಿ ತೆಗೆದುಹಾಕಲಾಗಿದೆ. 8ನೇ ಅಧ್ಯಾಯದಲ್ಲಿ 8.1, 8.2 and 8.3 ಉಳಿಸಿಕೊಂಡು 8.4 ಮತ್ತು 8.5 ಅನ್ನುವಂಥದ್ದನ್ನು ತೆಗೆದುಹಾಕಿರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇಂತಿಷ್ಟು ಸನ್ 2020-21ನೇ ಸಾಲಿಗೆ ರಾಜ್ಯಶಾಸ್ತ್ರದ ವಿದ್ಯಾರ್ಥಿಗಳು ಅಧ್ಯಯನವನ್ನು ಮಾಡಬೇಕಾಗಿರುವಂತಹ ಪಾಠಗಳು, ವಿಷಯ ವಸ್ತುಗಳು ಅನ್ನುವಂಥದ್ದನ್ನು ನಾವು ಗಮನ ಹರಿಸಬೇಕಾಗಿರುವಂಥದ್ದು. ಇನ್ನು ವಿದ್ಯಾರ್ಥಿಗಳೇ, ಮುಂದಿನ ಒಂದು ಅವಧಿಯಲ್ಲಿ ಮೊದಲನೇ ಅಧ್ಯಾಯ ರಾಜ್ಯಶಾಸ್ತ್ರ ಒಂದು ಅಧ್ಯಯನ ಅನ್ನುವಂಥದ್ರ ಕುರಿತಾಗಿರುವಂಥ ವಿವರವಾಗಿರುವಂಥ ಅಧ್ಯಯನ ನಾವು ಕೈಗೊಳ್ಳೋಣ. ಧನ್ಯವಾದಗಳು.